ವಡೆ ಸಿಕ್ಕಲ್ಲ.
ನನ್ನ ವಡೆ ತಿಂದ ದೇವೇಂದ್ರ.
ವಡೆ ಯಾರು ಹೋಯ್ತಲ್ಲ.
ಆ ದೇವೇಂದ್ರ ವಡೆ ತಿಂದ, ಅಯ್ಯೋ.
ಒಡೆಯ.
ನಮ್ಮ ಯಜಮಾನ್ರು ಇಲ್ಲೇ ಇಲ್ಲ.
ಹೌದಾ?
ನಮ್ಮ ಯಜಮಾನ್ರು ಹೋಗಾಯ್ತು.
ಓ.
ಇನ್ನು ಹಾಗಲ್ಲ, ಅಮ್ಮನ ಹತ್ರ ಹೇಳ್ಬೇಕಲ್ಲ.
ಹೇಳು.
ಮಾಲಿನಿ ಅಮ್ಮನ ಹತ್ರ ಹೋಗಿ ಹೇಳ್ತೇನೆ ವಿಚಾರ ನೋಡುವ.
ಯಾರು ನೀನು?
ಅಯ್ಯಪ್ಪ.
ಏನಾಯ್ತು?
ಅಮ್ಮ.
ಆ?
ಯಾಕೆ ದೂಡಿದ್ ನಾನು?
ಹೀಗೆ ಬಂದು ಸಿಂಹ ವಿಷ್ಟೀರದ ಮೇಲೆ ಕೂರ್ತಾ ಇದೆಯಲ್ವಾ?
ಯಾವ
ನೀನ್ ಯಾರು? ಸಿಂಹ ವಿಷ್ಟೀರ. ನೀನ್ ಯಾರು? ಎಲ್ಲಿಂದ ಬಂದವನು? ಯಾಕಾಗಿ ಬಂದವನು? ಎಲ್ಲಿಗೆ ಮುಂದೆ ಹೋಗುವವನು? ಸಂಪೂರ್ಣ ವಿಚಾರ ಹೇಳ್ಬೇಕು.
ಓ, ನಾನ್ಯಾರಂತ ಗೊತ್ತಾಗ್ಲಿಲ್ಲಮ್ಮ.
ಏನಾಯ್ತು ನಿನಗೆ? ಇಲ್ಲಿವರೆಗಾಗಿ ಸರಿ ಇದ್ದವನು. ನೀ ಮುಕ್ತಾಯ ಹೇಳ್ಕೊಟ್ಟದ್ದು ಯಾರು?
ಅಲ್ಲ, ಇಲ್ಲಿ ಬಂದಾದ್ಮೇಲೆ ಗೊತ್ತಾಗ್ಲಿಲ್ಲ.
ಹೌದಾ?
ನಿಮ್ಮನ್ನ ನೋಡಿದ್ನಲ್ಲ, ಹಾಗಾಗಿ.
ಹಾ, ಹಾ.
ಓ, ನಾನ್ ಯಾರಂತ ಗೊತ್ತಾಗ್ಲಿಲ್ಲ?
ಗೊತ್ತಾಗ್ಲಿಲ್ಲ. ಯಾರು ಪುಣ್ಯಾತ್ಮ ನೀನು?
ನಾನ್ ನಿಮ್ ಗಂಡ.
ಏ, ಬಾರಿಸ್ತೇನೆ. ಯಾರಲ್ಲಿ ಬಂದು ಹೇಳ್ತಾ ಇದ್ದೀಯೇನೋ? ಸಾಮಾನ್ಯ ಪ್ರಜ್ಞೆ ಇದೆಯಾ?
ಅಲ್ಲ, ನಾನ್ ನಿಮ್ ಗಂಡ.
ಆಗ್ಲಿಕ್ಕೆ ಸಾಧ್ಯ ಇದೆಯಾ ಅದು? ಮಹಾರಾಜರ ಹೆಂಡತಿ ನಾನು, ನನ್ನಲ್ಲಿ ಬಂದು ನಾನ್ ನಿಮ್ಮ ಗಂಡ ಅಂತ ಹೇಳ್ತಾ ಇದೆಯಲ್ವಾ?
ಹಾಗಲ್ಲ.
ನಿನ್ನ ಸುದ್ದಿ ಎಲ್ಲಿವರೆಗಾಗಿರ್ಬಹುದು?
ನಾನ್ ನಿಮ್ ಗಂಡ.
ಮತ್ತೊಮ್ಮೆ ಇನ್ನೊಮ್ಮೆ ಹೇಳಿದ್ರೆ ಜಾಗ್ರತೆ, ಎತ್ತಿದ ಕೈಗೆ 74 ಬಾರಿಸ್ತೇನೆ.
ಹಾಗಲ್ಲ.
ಮತ್ತ್ಯಾರು?
ಮತ್ತೆ ಅಲ್ಲ, ನಾನು ಮತ್ ನಿಮ್ ಗಂಡ.
ಎರಡು ಒಂದೇ ಆಯ್ತದು.
ಅಲ್ಲ.
ಹಾಗೆ ಹೇಳಿದ್ರು ಒಂದೇ, ಈಗ ಹೇಳಿದ್ರು ಒಂದೇ.
ನಾನು ಹಾಗಲ್ಲಮ್ಮ, ನಾನು ಮತ್ತೆ ನಿಮ್ಮ ಗಂಡ.
ಮತ್ತೆ ಮತ್ತೆ ಹಾಗೆ ಆಯ್ತದು.
ಅಲ್ಲ, ಮೇಲ್ ಹೋಗಿದ್ದು.
ಓ, ನಮ್ಮವರೊಂದಿಗೆ ನೀನು ಹೋದವ.
ಹಾ, ಆ ವಿಚಾರವನ್ನು ಇಲ್ಲಿವರೆಗೆ ತರುವುದಕ್ಕೆ ಬಂದಿದ್ದೆವು.
ಹಾ ಹಾ, ಹೌದಾ?
ಹೌದೌದೌದು, ದೇವಲೋಕಕ್ಕೆ ಹೋಗಿದ್ದೆವು, ಭಯಂಕರ ಹೋರಾಟ.
ಏನಾಯ್ತು ದೇವಲೋಕದಲ್ಲಿ? ಹೌದಾ? ಹೌದಾ?
ನಿಮ್ಮ ಯಜಮಾನರು ಉದ್ದ ಮಾಡಿದಂತ ಹೇಳಿದ್ರೆ
ಎಂತದ್ದೇ ಅದು?
ಆ ಉದ್ದ ಮಾಡಿದ್ರು.
ಹಾಗಲ್ಲ.
ವಿಕ್ರಮದಿಂದ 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 ಸದೆದ ನಿನ್ನಯ ಕಾಂತನು ವಿಕ್ರಮ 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 ವಿಕ್ರಮದಿಂದ
ಹೌದಮ್ಮ, ಹೌದಮ್ಮ,
ಸದೆದ ನಿನ್ನಯ ಕಾಂತನು
ಹೌದು
ಸದೆದ ನಿನ್ನಯ ಕಾಂತನು. ಆಮೇಲೆ ಐದೊಂದು ಎದಿರಾಗಿ ಯಕ್ಷ
ಯಾರ್ಯಾರು
ಆಮೇಲೆ ಐತಂದೋ ಅದರ ಮೇಲೆ ಐತಂದೋ ಇದಿರಾಗಿ
ಸಾಕ ನಿನಗೆ?
ಹೌದಮ್ಮ. ಐದು ತಂದಿದ್ದು ಐದು, ಐದು ತಂದಿದ್ದು ಐದು.
ಯಕ್ಷ ಯಕ್ಷ
ಸಾಕಾಗ್ತದೆ ನಿನಗೆ?
ಅದಲ್ಲ, ಐದು ತಂದು.
ಅದರ ಮೇಲೆ ಇದೊಂದು ಎದಿರಾಗಿ ಯಕ್ಷ ಯಕ್ಷ ಯಕ್ಷನು ವಧಿಸಿದ ನಿನ್ನ ರಮಣ ನನ್ನ ವಧಿಸಿದ ನಿನ್ನ ರಮಣ ವಧಿಸಿದ ನಿನ್ನ ರಮಣನ. ಭಿನ್ನಗಳ ಮಾಲಿನಿ ಗುಣಮಣಿ ಅಮ್ಮ.
ಯಾರಿಗೆ ಕಾಲು ತೋರಿಸುವುದು?
ಅಲ್ಲ, ಅದು ಅಭಿನಯಮ್ಮ, ಅದು ಹಾಗೆ ಬರುದು ನಮ್ದು.
ಅಭಿನಯವ? ಏನ್ ನಿನಗೆಲ್ಲ ಅಭಿನಯ ಹಿಂಗಿದ್ದದ್ದೇ ಹೇಳ್ಕೊಟ್ಟದ್ದ?
ಅಲ್ಲ, ಇಂಥದ್ದು ಅಲ್ಲ, ಗುರುಗಳು ಹೇಳಿದ ಹಾಗೆ ಹೀಗೆ ಮಾಡಬೇಕು ಅಂತೇಳಿ.
ಹೌದಾ? ಗುರುಗಳಿಗೆ ತಕ್ಕ ಶಿಷ್ಯ ಆಗಬಹುದು.
ಹೌದೌದು, ನಾವು ಗುರುಗಳು ಬಿಟ್ಟು ಮತ್ತೆ ಬೇರೆ ಯಾರನ್ನು ಕೇಳೋದೇ ಇಲ್ಲ.
ಹಾ, ಹೌದಾ?
ಅಷ್ಟೇ ಅಲ್ಲಮ್ಮ, ದೇವಲೋಕಕ್ಕೆ ಹೋದಾಗ ಭಯಂಕರ ಯುದ್ಧ.
ಏನಾಯ್ತು ದೇವಲೋಕದಲ್ಲಿ? ಹೌದಾ?
ಹೌದೌದು, ಅಷ್ಟೇ ಅಲ್ಲ, ಮೊದಲಾಗಿ ಬಂದ ಅವ ಅಗ್ನಿ, ಅಗ್ನಿ ಬಂದ, ಬೆಂಕಿ ಬೆಂಕಿ,
ಹಾ ಹಾ, ಮತ್ತೆ ಯಾರು? ಅಗ್ನಿ. ಹೇಗೆ ಬಂದ? ಓ, ಬೆಂಕಿಯನ್ನು ಹೊರಸೂಸುತ್ತಾ ಬಂದ.
ಹೌದು, ಸೂಸ್ತ ಬಂದ.
ಹ ಹ,
ಆಮೇಲೆ ನಿಮ್ಮವರೆಲ್ಲ ಮುಂದೆ ಅಗ್ನಿ ನಿಲ್ತಾನ?
ಇಲ್ಲವೇ ಇಲ್ಲ.
ಮತ್ತೆ ನಿಮ್ಮವರು ಬೆಂಕಿ ಲೆಕ್ಕಕ್ಕೆ ಇಲ್ಲ.
ನಮ್ಮವರ ಪರಾಕ್ರಮವೇ ಅಂತಹದ್ದು
ಮತ್ತೆ ಅದೇ ನಿಮ್ಗೆ ಗೊತ್ತುಂಟಲ್ಲ ಪರಾಕ್ರಮ ಹೇಗಂತೇಳಿ.
ನನಗೆ ಗೊತ್ತಿರುವುದು.
ಹೌದೌದು.
ಹ,
ಆಮೇಲೆ ಅಗ್ನಿ ಬಂದವ ಹಾಗೆ ಹೋದ.
ಹೌದಾ?
ಹಾ, ಅಗ್ನಿ ಸೋತ್ ಹೋದ.
ಅಗ್ನಿ ಸೋತು ಹೋದ. ಆ ನಂತರ ಯಾರು ಬಂದ್ರು?
ಆಮೇಲೆ ಅವ ಅರುಣ, ಅರುಣ ಇದ್ನಲ್ಲ, ಅವನು ಬಂದ.
ಯಾವ ಯಾವ ವರುಣ?
ಅವ ನೀರು ಬಿಡ್ತಾ ಬರ್ತಾನಲ್ಲ,
ಹಾಗಲ್ವ ಪುಣ್ಯಾತ್ಮ, ವರುಣ.
ಹಾ, ಅವನು ಬಂದ.
ಹ,
ಅವನು ಬಂದ ನಿಮ್ಮವ್ರ ಮುಂದೆ ನೀರೆಲ್ಲ ನಿಲ್ತದ?
ಇಲ್ವೇ ಇಲ್ಲ.
ಏನೂ ಇಲ್ಲ.
ಹ್ಮ್ ಹ್ಮ್.
ಅವನು ಹೋದ.
ಹೌದಾ?
ಆಮೇಲೆ ವಾಯು ಬಂದ.
ವಾಯು ಹೇಗೆ ಬಂದ?
ಮುಂದಿನಿಂದ ಬಂದ.
ಹೌದಾ?
ಆಮೇಲೆ ನೋಡ್ತೇನೆ, ನಮ್ಮ ಯಜಮಾನರ ಹಿಂದಿನಿಂದ ಹೋದ.
ಏ, ಎಂತ ಹೇಳುವುದದು?
ಹೌದು.
ಹಾಗೆಲ್ಲ ಹೇಳಬಾರ್ದು.
ಮತ್ತೆ ಅಲ್ಲ, ಮುಂದಿನಿಂದ ಬಂದವ ಹಿಂದಿನಿಂದ ಹೋದ.
ಓ, ನೀನು ಹೇಳಿದ್ದು ಆಚೆ ಈಚೆ ಆಯ್ತು.
ಹಾ, ಏನಾಗ್ತಿದ್ದೀರ? ಅಲ್ಲ, ಸರಿ ಹೇಳಿದೆ ನಾನು.
ವಾಯು ಮುಂದಿನಿಂದ ಭೀಕರವಾಗಿ ಬೀಸುತ್ತಾ ಬಂದ.
ಹೌದೌದು, ಅದೇ.
ನಮ್ಮವರ ಪರಾಕ್ರಮದ ಮುಂದೆ ಅವನಿಗೆ ಏನು ಮಾಡಲು ಅಸಾಧ್ಯವಾಗದೆ ಹಾಗೆ ಹೋದ.
ಹಾಗೆ ಹೋದ.
ಹೇಗೆ ಬಂದ ಹಾಗೆ ಹೋದ.
ಹೇಗ್ ಬಂದಿದ್ನ ಹಾಗೆ ಹೋದ.
ಹೌದಾ?
ಹೆಚ್ಚು ಮಾತೇ ಇಲ್ಲ.
ಹಾ ಹಾ.
ಪಾಪಿ ಮಗನೇ, ಕಲಿಸ್ತೇನೆ ನಿನಗೆ ಒಂದಲ್ಲ ಒಂದಿನ.
ಯಾರಲ್ಲಿ ಯಾರಾದ್ರೂ ಬನ್ನಿ, ಇವನನ್ನು ಹಿಡಿದ ಆ ಕಂಬ ಕಟ್ಟಿ.
ಹಾಗಲ್ಲಮ್ಮ, ನಿಮ್ಮ ಯಜಮಾನ್ ಹೇಳಿದಲ್ಲಿ.
ಮತ್ತೆ? ಓ, ದೇವತೆಗಳಿಗೆ.
ದೇವತೆಗಳಿಗೆ ಹೇಳಿದ್ದು.
ಹಾ ಹಾ.
ಅಗ್ನಿಗೂ ಹೇಳಿದ್ರು.
ದೇವತೆಗಳು ಹೆದರಿ ಹೋಗಿರ್ಬೇಕು.
ಹೆದ್ರಿ ಓಡಿ ಹೋದ್ರು.
ಹೌದಾ?
ಮಾತಲ್ಲ, ಪೆಟ್ಟೆ.
ಪೆಟ್ಟು?
ಹಾ.
ಯಾರು ಕೊಟ್ಟದ್ದು, ಯಾರು ತೆಗೆದುಕೊಂಡದ್ದು?
ಪೆಟ್ಟು ನನಗೆ ಯಾರೋ ಕೊಟ್ರು.
ಹ. ಅಲ್ಲ, ನಿನಗೆ ಬೀಳುವುದೇ ಅದು.
ನನಗೆ ಪೆಟ್ಟು ಸರಿ ಬಿತ್ತು.
ನೀನು ಕೊಡ್ತೀಯ ಎನ್ನುವ ಭರವಸೆ ಇಲ್ಲ, ನಿನಗೆ ಬಿದ್ದರೆ ನಾಲ್ಕು ಬೀಳ್ತದೆ ಎನ್ನುವ ಗಟ್ಟಿ ಭರವಸೆ ಇದೆ.
ಅವರು ಅಲ್ಲ ಅಲ್ಲ, ಅವರು ಹೊಡೆದ್ರು, ನಾನು ಹೊಡೆದೆ.
ನೀನ್ ಹೊಡೆದದ್ದೇನ?
ಹಾ, ನಾ ಹೊಡೆದ ಬೊಬ್ಬೆ, ಅವ್ರು ಹೊಡೆದಿದ್ದ ಪೆಟ್ಟು.
ಹಾ, ಗೊತ್ತಾಗ್ತದೆ ನೋಡಿದ್ರೆ.
ಆಮೇಲೆ ಓಡೋಗಿ ಎಲ್ಲ ಕೂತ್ಕೊಂಡಿದ್ದೆ, ನೋಡ್ತಾ ಇದ್ದೆ.
ಹೌದಾ? ಹಾ ಹಾ ಹಾ.
ಆಮೇಲೆ ಅಗ್ನಿ ಆಯ್ತು, ವಾಯು ಆಯ್ತು, ಅರುಣ ಆಯ್ತು, ಅಲ್ಲ ವರುಣ ಆಯ್ತು.
ವರುಣ.
ಹಾ, ಅದೆಲ್ಲ ಆಯ್ತು. ಎಲ್ಲ ಆದ್ಮೇಲೆ ದೇವೇಂದ್ರ ಹೆಸರು ಹೇಳೋದಕ್ಕಿಲ್ಲ.
ದೇವೇಂದ್ರ.
ದೇವೇಂದ್ರ
ನಮ್ಮವರ ಪರಾಕ್ರಮದ ಮುಂದೆ ಸೋತು ಓಡಿ ಹೋಗಿದ್ದಾನೆ.
ಅವನಿಗೆ ಏನು ಮಾತಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ.
ಹೌದಾ?
ಹೌದು.
ಒಳ್ಳೆಯ ಸುದ್ದಿಯನ್ನು ತಂದವನು ನೀನಿದ್ದೀಯ.
ದೇವೇಂದ್ರ ಬಂದಿದ್ದು ಎಂತ ಅಂತೇಳಿ ಗೊತ್ತಾಗ್ಲ.
ಹಾ ಹಾ ಹಾ.
ಹೌದೌದೌದು.
ಬಂದವನೇ ಓಡಿ ಹೋದ.
ಬಂದವನು ಓಡುವಾಗದಲ್ಲ.
ಮತ್ತೆ ನಮ್ಮವರ ಪರಾಕ್ರಮ ಅಂತದ್ದಲ್ವೇನಾ?
ಮತ್ತೆ ನಿಮ್ಮವ್ರ ಪರಾಕ್ರಮದ ಮುಂದೆ ಯಾರು ನಿಲ್ತಾರೆ?
ಮತ್ತೆ ನಮ್ಮವರ ಎಂತದ್ದು?
ನಿಮ್ಮವ್ರದ್ದು ಬಿಗಿ ಅಲ್ಲ.
ಹಾಗಲ್ಲ, ನಮ್ಮವರ ಯೋಗ್ಯತೆ ಎಷ್ಟಿದೆ, ಎಂತವರನ್ನು ಸೋಲಿಸಬಲ್ಲವರು ನಮ್ಮವರು.
ಪರಾಕ್ರಮ. ಹೌದೌದೌದು. ದೇವೇಂದ್ರ ಅವರೆಲ್ಲ ಓಡಿ ಹೋದ್ರು. ಆಮೇಲೆ ಎಲ್ಲ ಯುದ್ಧದಲ್ಲಿ ಎಲ್ಲ ಗೆದ್ದಾಯ್ತು.
ಹೌದು.
ಆಮೇಲೆ ಇದು ಎಂತದ ಸೀಮಿಷ್ಠ ಅಂತ ಹೇಳಿದ್ರ, ಅದೇ ದೇವೇಂದ್ರದ್ದು ಪೀಠವನ್ನ ಏರಿ ಕುಳಿತಿದ್ರು.
ಸಿಂಹವಿಷ್ಟಿರ, ದೇವಲೋಕದ ಪೀಠ. ಯಾವ ಪೀಠ?
ದೇವಲೋಕದ ಪೀಠ.
ಹಾ, ಹಾಗೆ ಹೇಳುದು.
ಹಾ, ಆ ಕೂತಿರುವಂತ ಚಂದವನ್ನ ನೀವು ನೋಡ್ಬೇಕಿತ್ತಮ್ಮ.
ಹೌದಾ? ಹೇಗೆ?
ಹೌದೌದು, ನೀವು ಅಲ್ಲಿ ಬರ್ಬೇಕಿತ್ತು.
ನಾನು ಬರ್ಲಿಲ್ವಲ್ಲ, ಹಾಗಾಗಿ ನಿನ್ನಲ್ಲಿ ಕೇಳ್ತಾ ಇರುವುದು.
ಅದೇ ಅಲ್ಲ, ಹೇಗ್ ಕೂತಿದ್ ಹೀಗೆ.
ನಿನ್ನ ಕಾಲು ಮುರಿತೇನೆ.
ಅಲ್ಲ ಹೇಳಿ, ಅಲ್ಲ, ಹಾ ಕೂತಿದ್ದಲ್ಲಿ.
ನನ್ನ ಮುಂಭಾಗದಲ್ಲಿ ನೀನು ಹಾಗೆ ಮಾಡುವುದಾ? ಅಭಿನಯ.
ಹಾ, ನಮ್ ಭಾವ ಬರೋದು ನಂಗೆ.
ಯಾರು ಅಕ್ಕನ ಗಂಡವ?
ಅಲ್ಲ, ಭಾವ, ಭಾವನೆ ಅದನ್ನ ಮಾಡಿ ತೋರ್ಸ್ಬೇಕಲ್ಲ.
ಭಾವನೆ.
ಹಾಗಾಗಿ ಸಿಂಹ ಇಷ್ಟಿರದಲ್ಲಿ ಕೂತಿದ್ರು.
ಸಿಂಹವಿಷ್ಟಿರ.
ಹಾ, ಆಗಲ್ಲ ರಂಭಾದಿ ನಾರಿಯರ ನರ್ತನ.
ಹ. ಯಾರ್ಯಾರು ಬಂದ್ರು?
ಇದು ದಂಬೆ, ಊದುಬತ್ತಿ, ಮೇಣದ ಬತ್ತಿ, ಮತ್ತ ಆಮೇಲೆ ಎಂತ ಆಂಬುಲೆನ್ಸು, ಅದೇ ಅವೆಲ್ಲ ಬಂದು.
ನಿನ್ನ ತಲೆ ಪುಣ್ಯಾತ್ಮ. ಅದು ಹಾಗಲ್ಲ.
ಹಾ
ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ, ಮಂಜುಭಾಷಿಣಿ.
ಹಾ, ಅವ್ರ ನಾಟ್ಯ ನೋಡ್ಬೇಕಿತ್ತು.
ಹೇಗೆ?
ಹೇಗಿತ್ತು ಗೊತ್ತಾ?
ಹಾ.
ತತ್ತಾಂತ ದಿಕ್ಕು ತಕ್ಕ ಸರಿ ತಕ್ಕಂತ ತಕ್ಕಂತ ತಕ್ಕ ಧೇಮ್.
ಏನೇನು?
ತತ್ವಂತ ದಿಕ್ಕು ತಕ್ಕ ಸರಿ ತಕ್ಕಂತ ತಕ್ಕಂತ ತಕ್ಕ ದೇವ್.
ಒಳ್ಳೆಯ ನಾಟ್ಯ.
ಹೌದು, ಅದೇ ನಾಟ್ಯ.
ನಿನ್ನ ನೋಡಿಯೇ ಮಾಡಿರ್ಬೇಕದು.
ಅದೇ ಸರಿ.
ಹಾಗಲ್ವಾ ಅದು?
ತಕ್ಕಂತ.
ಅದು ಹಾಗಲ್ಲ.
ಮತ್ತೆ?
ತತ್ವಂತ ದಿಕ್ಕು ತಕ್ಕ ತಯ್ಯ ತಯ್ಯ ಕಡ್ಗ ತತ್ವಂತ ದಿಕ್ಕು ತಾದೇ.
ಹಾ, ಅದೇ ಅದೇ ಅದೇ.
ಹಾ, ಹಾಗೆ ಹೇಳು.
ಆ ನಾಟ್ಯವನ್ನ ನಿಮ್ಮ ಯಜಮಾನರು ನೋಡ್ತಾ ಇದ್ರು.
ಹೌದಾ?
ಹಾ. ಮನಸ್ಸಿಗೆ ಬಹಳ ಸಂತೋಷ ಆಯ್ತಲ್ಲ. ಇನ್ನೇನು ಹಾಲಾಡಿ ಬಂದ.
ಅಲ್ಲಿಗೆ ಯಾಕೆ ಬಂದದ್ದು ಅವನು?
ಅವ ಹಾಲಾಡಿ.
ಬೇರೆ ಎಲ್ಲೂ ಹೋಗ್ಲಿಲ್ವಾ ಅವನು?
ಅವ ಎಲ್ಲ ಹೋಗ್ಲಿಲ್ಲ, ಆಲೂರಿಗೆ ಹೋಗ್ಲಿಲ್ಲ.
ಎಂತದ್ದು? ಹಾಗಲ್ಲ.
ಮತ್ತೆಂತದ ಹಾಲಾಡಿ?
ಹಾರಾಡಿಕೊಂಡು ಬಂದದ್ದು.
ಹಾ, ಅವ.
ಯಾರು ಬಂದದ್ದು?
ಯಕ್ಷಗಾನದವ.
ಅವರು ಅಲ್ಲಿಯೂ ಇದ್ದಾರಾ?
ಅಲ್ಲ, ಅವ.
ಹಾ?
ಅವ ಎಂತ ಅದು?
ಹಾಗಲ್ಲ.
ಹಾ.
ಯಕ್ಷ ಹಾರಿಕೊಂಡು ಬಂದವನು.
ಹಾ, ಅದೇ ಯಕ್ಷ. ಯಕ್ಷ ಅಲ್ಲಿವರೆಗಾಗಿ ಬಂದ. ಬಂದವನೇ ತಡ ಮಾಡ್ಲಿಲ್ಲ.
ಏನ್ ಮಾಡಿದ್ದಾನೆ?
ಮಾತಿಲ್ಲ. ಪೆಟ್ಟೆ.
ಪೆಟ್ಟು.
ಹಾ.
ಯಕ್ಷನಿಗೆ ಬಿದ್ದಿರ್ಬೇಕು ನಾಲ್ಕೈದು.
ಹಾ.
ನಮ್ಮವರು ಕೊಟ್ಟಿರ್ಬೇಕು.
ಅಲ್ಲ.
ಮತ್ತೆ ಬಿಡುವವರೇ ನಮ್ಮವರು.
ಮೊದ್ಲು ನಮ್ಮ ಯಜಮಾನರಿಗೆ ಪೆಟ್ಟು ಬಿದ್ದಿದ್ದು.
ಅಂತ ಹೇಳಿದ್ರೆ ನಮ್ಮವರಿಗೆ.
ಒಂದು ಬಿಟ್ಟೆ ಹೀಗೆ, ಒಂದು ಬಿಟ್ಟೆ ಹೀಗೆ.
ಏನಾಯ್ತು ದೂತ?
ಏನು ಆಗ್ಲಿಲ್ಲಮ್ಮ.
ಏನು?
ಹಾಗೆ ಮಲಗಿದ್ರು.
ಏನಾಯ್ತು ದೂತ?
ಏನು ಆಗ್ಲಿಲ್ಲಮ್ಮ.
ಏನು?
ಆಮೇಲೆ ಮತ್ತೊಂದು ಬಿಟ್ಟ.
ಏನಾಯ್ತು ದೂತ?
ನಾನು ಯೋಚನೆ ಮಾಡಿದ್ದು, ಏನು ಆಗ್ಲಿಲ್ಲಮ್ಮ, ಮಲಗಿದ್ರಲ್ಲ, ನಾನು ಮಲ್ಕೊಂಡು ಯುದ್ಧ ಮಾಡ್ತಾರಂತೇಳಿ ಆಲೋಚನೆ ಮಾಡಿದ್ದು.
ಅಷ್ಟ ಸಿದ್ಧಿಯಲ್ಲಿ ಅದು ಒಂದು ಸಿದ್ಧಿ.
ಹೌದೌದು.
ಮಲಗಿಕೊಂಡು ಯುದ್ಧ ಮಾಡುವುದು.
ಅದು ನಿಮಗೆ ಗೊತ್ತುಂಟು.
ಮಾಯಕದಲ್ಲಿ ಯುದ್ಧ ಮಾಡುವುದು.
ಹೌದಮ್ಮ.
ಇರಬಹುದು.
ನಿಮ್ಗೆ ಗೊತ್ತುಂಟಲ್ಲ ಯಜಮಾನರು ಹೇಗೆ ಯುದ್ಧ ಮಾಡ್ತಾರೆ.
ಏನ್ ಹೇಳುವುದು? ನಿನ್ನ ಮಾತಿನ ಒಳ ಅರ್ಥ ಏನು?
ಅಲ್ಲ, ಮಲ್ಕಂಡೆ ಯುದ್ಧ ಮಾಡ್ತಾರಂತೇಳಿ ನಾನು ಆಲೋಚನೆ ಮಾಡಿದ್ದು.
ಹಾಗಲ್ಲ. ಅಷ್ಟ ಸಿದ್ಧಿಯಲ್ಲಿ ಒಂದು ಸಿದ್ಧಿಯನ್ನು ತೆಗೆದು ಯುದ್ಧ ಮಾಡಬೇಕು.
ಹೌದಾ?
ಹಾ.
ಆಮೇಲೆ ಮತ್ತೊಂದು ಬಿಟ್ಟ ಯಕ್ಷ.
ಏನಾಯ್ತು ದೂತ?
ಏನು ಆಗ್ಲಿಲ್ಲಮ್ಮ.
ಏನು?
ಆಮೇಲೆ ನೋಡ್ತೇನೆ, ನಾಲಿಗೆ ಇಷ್ಟುದ್ದ ಹೇಳಕ್ ಬಂತಮ್ಮ.
ಏನಾಯ್ತು ದೂತ?
ಏನು ಆಗ್ಲಿಲ್ಲಮ್ಮ.
ಏನು?
ಮತ್ತೊಂದು ಆಮೇಲೆ ಬಿಟ್ಟ.
ಏನಾಯ್ತು ದೂತ?
ಏನು ಆಗ್ಲಿಲ್ಲಮ್ಮ.
ಏನು?
ಕಣ್ಣು ಮುಚ್ಚಿದ್ರಮ್ಮ.
ಕಣ್ಣು ಮುಚ್ಚಿದ್ರೆ?
ಹೌದೌದು.
ಏನಾಯ್ತು ದೂತ, ಏನಾಯ್ತು?
ಏನು ಆಗ್ಲಿಲ್ಲಮ್ಮ. ನಾನು ಕಣ್ಣು ಮುಚ್ಚಿ ಯುದ್ಧ ಮಾಡ್ತಾರ ಅಂತ ಹೇಳಿ ನೋಡಿದ್ದು. ಓ ಯಜಮಾನ್ರೆ ಯಜಮಾನ್ರೆ ಅಂತೇಳಿ ಎಬ್ತೇನೆ, ಹೇಳುದಿಲ್ಲ, ಸತ್ತೇ ಹೋಗಿದಾರಮ್ಮ.